ಸರ್, ಇವತ್ತು ಮೊಟ್ಟ ಮೊದಲನೇದಾಗಿ ತೇ tejasvi surya ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಇವತ್ತು tejasvi surya ಅವರು ಬಹಳಷ್ಟು ಜನಪರವಾದ ಕೆಲಸಗಳನ್ನ ಮಾಡಿದ್ದಾರೆ. ಪ್ರತಿ ತಿಂಗಳು ಔಷಧಿ ಮಾತ್ರೆ ಕೊಡುವಂಥದ್ದು, ಆಮೇಲೆ ವಿದ್ಯಾನಿಧಿ ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ಉಚಿತ ಡಯಾಲಿಸಿಸ್ ಸೆಂಟರ್ ಮಾಡಿರ್ತಕ್ಕಂಥದ್ದು, ಎಲ್ಲಕ್ಕೂ ಮಿಗಿಲಾಗಿ ಕೋವಿಡಲ್ಲಿ ಅವರು ಮಾಡಿದಂಥ ಸೇವೆಯನ್ನು ಇಡೀ ಕ್ಷೇತ್ರ ಎಂದೂ ಮರೆಯಲ್ಲ. ಭಗವಂತ ಅವರಿಗೆ ಆಯುಷ್ಯು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ಅವರ ಇಡೀ ಕ್ಷೇತ್ರದ, ಇಡೀ ದೇಶದ ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ. ನಮ್ಮ tejasvi surya ಅವರ ಜನಪ್ರಿಯ ಸಂಸದರಾದ tejasvi surya ಅವರ ಜನ್ಮದಿನಾಚರಣೆ ಇವತ್ತು ನಮ್ಮ ಕ್ಷೇತ್ರದಾದ್ಯಂತ ನಮ್ಮೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ ಕಾರ್ಯಕರ್ತರು. ಅದೇ ರೀತಿಯಾಗಿ ನಾವು ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಇವತ್ತು ಭಾರತ್ ರೈಸನ್ನು ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಭಾಗಗಳಿಗೂ ಇವತ್ತು ಅವರು ಹಂಚಿಕೆ ಮಾಡೋದಕ್ಕೆ ಕಳಿಸ್ತಾ ಇದ್ದಾರೆ. tejasvi surya ಅವರು ಕೂಡ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಇವತ್ತು ಬೆಳಗಿನ ಜಾವ. ಹೀಗಾಗಿ ಇವತ್ತು ನಾವು ಬೆಳಕು ಆಶ್ರಯ ಸಂಸ್ಥೆಯಲ್ಲಿ ಇವತ್ತು ಮಕ್ಕಳಿಗೆ ನಾವು ಹಣ್ಣು ಹಂಪಲುಗಳ ವಿತರಣೆ ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಆ, ನಮ್ಮ tejasvi surya ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ನಾವೆಲ್ಲ ಕಾರ್ಯಕರ್ತರ ಪರವಾಗಿ ನಾನು ಕೋರ್ತಾ ಇದ್ದೀನಿ ಸರ್.